ಬಾ ಭಾರತಿ, ಒಳಗೆ ಹೋಗೋಣ.
ರೀ, ನನ್ನ ಮಗಳು ಚಿಕ್ಕ ಮಗಳು ಎಷ್ಟು ಅದೃಷ್ಟ ಮಾಡಿದಾಳಲ್ಲ, ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ. <laughs> ಏನು ಮಾಡ್ತಿರ್ಬೋದು ರೀ ಒಳಗಡೆ? ಮನೆ ಕೆಲಸ ಎಲ್ಲ ಅವಳೇ ನೋಡ್ಕೋತಿರ್ತಾಳೆ ಅನ್ಸುತ್ತೆ.
ಹ್ಞೂ ಹ್ಞೂ ಇರ್ಬೋದು. ಬಾ ಹೋಗಿ ನೋಡೋಣ. ನಮ್ಮ ಅಪ್ಪ ಅಮ್ಮ ಬರ್ತಾರೆ ಇವತ್ತು ಅಂತ ಅವಳಿಗೆ ಗೊತ್ತೇ ಇರೋದಿಲ್ಲ. ಅವಳು ಸರ್ಪ್ರೈಸ್ ಕೊಡೋಣ.
ಹೌದು ರೀ, ಹೌದು. ಅದಕ್ಕೆ ನಾನು ಫೋನ್ ಮಾಡಿ ಕೂಡ ತಿಳಿಸ್ಲಿಲ್ಲ ಅವಳಿಗೆ. ಬನ್ನಿ ಹೋಗೋಣ ಬನ್ನಿ.
ಛೇ, ರಮ್ಯಾ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ? ಅಲ್ಲ, ಅವಳ ಮನ್ಸಲ್ಲಾದ್ರೂ ಏನಿದೆ ನನಗೆ ಒಂದು ಗೊತ್ತಾಗ್ತಿಲ್ವಲ್ಲ. ಅವಳು ಇಷ್ಟಪಟ್ಟು ತಾನೇ ನನ್ನನ್ನು ಮದುವೆ ಮಾಡ್ಕೊಂಡ್ಲು. ನನಗಂತೂ ಏನೂ ಗೊತ್ತಾಗ್ತಿಲ್ಲ. ಅವ್ರ ಅಪ್ಪ ಅಮ್ಮ ನೋಡಿದ್ರೆ ಆ ನನ್ನ ಮಗಳಿಗೆ ತುಂಬ ಇಷ್ಟ ಆಗಿದ್ರೆ ನೀವು ಅಂತ ಹೇಳ್ಬಿಟ್ಟೆ ಮದುವೆ ಮಾಡಿಸಿದ್ರು. ಆದರೆ ಅವಳು ಇವಾಗ ನಡ್ಕೊತಿರೋ ರೀತಿ ನನ್ನ ಕಂಡ್ರೆ ಇಷ್ಟನೇ ಇಲ್ವೇನೋ ಅನ್ನೋ ಥರ ಇದೆ. ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ? ಮತ್ತು ಇನ್ನೇನಕ್ಕೆ ಮದುವೆ ಮಾಡ್ಕೋಬೇಕಿತ್ತು? ಗಂಡ ಅಂದಮೇಲೆ ಇಷ್ಟು ಅಧಿಕಾರ ಇಲ್ವ ನನಗೆ? ನನ್ನ ಹೆಂಡತಿ ಮುಟ್ಟೋ ಅಷ್ಟು? ಛೇ ಛೇ, ಅದು ಅಲ್ಲದೆ ನನ್ನ ತಂಗಿ ಬೇರೆ ಮನೆ ಬಿಟ್ಟು ಹೋಗೋ ಹಾಗಾಯಿತು. ಯಾವತ್ತೂ ನನ್ನ ನಂದಿನಿಗೆ ಈ ರೀತಿ ಅವಮಾನ ಆಗೋ ಥರ ಮಾತಾಡಿಲ್ಲ ನಮ್ಮ ಮನೇಲಿ. ಅಪ್ಪ ಅಮ್ಮಂಗೆ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೋತಾರೋ ಏನೋ. ರಮ್ಯಂಗೆ ಏನಾಗಿದೆ? ಅವಳ ಫ್ರೆಂಡು ಕೂಡ ನನ್ನ ತಂಗಿ. ಫ್ರೆಂಡಿಗೆ ಇಷ್ಟು ಅವಮಾನ ಮಾಡೋದು ಸರಿನಾ? ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಇದೆಲ್ಲ ನನ್ನ ಅಪ್ಪ ಅಮ್ಮಂಗೆ ಹೇಳ ಬೇಡವಾ, ಇಲ್ಲ ಅತ್ತೆ ಮಾವನ ಹತ್ರ ಮಾತಾಡ್ಲಾ, ಏನು ಗೊತ್ತಾಗ್ತಿಲ್ವಲ್ಲ. ಸುಮ್ಮನೆ ದೊಡ್ಡೋರಿಗೆ ಹೇಳಿದ್ರೆ ತಲೆ ಕೆಡಿಸ್ಕೋತಾರೆ. ರಮ್ಮಿಂಗೆ ಅರ್ಥ ಮಾಡ್ಸೋಣ, ಅವಳ ಮನ್ಸಲ್ಲಿ ಏನಿದೆ ಅಂತ ಕೇಳೋಣ ಅಂತ ಹೋದರೆ ಮೈ ಮೇಲೆ ಕುಸ್ತಿಗೆ ಬರ್ತಾಳವಳು. ಹತ್ರ ಹೋಗೋದಕ್ಕೂ ಬಿಡೋದಿಲ್ಲ. ಗಂಡ ಅಂತಾನು ನೋಡ್ದೇನೆ ಇವತ್ತು ಹೆಂಗೆ ಹೊಡೆದ್ಬಿಟ್ಲು ನನಗೆ.
ನೋಡ್ರಿ, ಅಳಿಯಂದ್ರೆ ಇಲ್ಲ ಇದ್ದಾರೆ. ಅಳಿಯಂದ್ರೆ?
ಓ ಅತ್ತೆಯವ್ರೆ, ಮಾವವ್ರೆ, ಬನ್ನಿ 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 ಅತ್ತೆಯವ್ರೆ, ಕುತ್ಕೊಳ್ಳಿ ಬನ್ನಿ. ಮಾವರೇ ಬನ್ನಿ, ಆರಾಮ?
ಹಾ ಅಳಿಯಂದ್ರೆ ಆರಾಮಾಗಿದ್ದೀವಿ. ಆ, ಏನು ಮನೇಲಿ ಯಾರು ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ? ಇಷ್ಟು ನಿಶಬ್ದವಾಗಿದೆಯಲ್ಲ.
ಅದು ಅತ್ತೆಯವರೇ, ಅಪ್ಪ ಅಮ್ಮ ಇಬ್ಬರು ಹೊಲದತ್ರ ಹೋಗಿದ್ದಾರೆ. ತಂಗಿ ತಂಗಿ ಗಂಡ ಅವರು ಅವ್ರ ಮನೆಗೆ ಹೋದರು. ರಮ್ಯಾ ರೂಮಲ್ಲಿ ಇದ್ದಾಳೆ.
ಓ, ನನ್ನ ಮಗಳು ರೂಮಲ್ಲಿದ್ದಾಳಾ?
ಏನತ್ತೆಯವ್ರೆ ಇದ್ದಕ್ಕಿದ್ದಂಗೆ ಏನು ಕೈಯಲ್ಲಿ ಸೀರೆ ಎಲ್ಲ ಇಟ್ಕೊಂಡಿದ್ದೀರಾ?
ಅದು ಏನಿಲ್ಲ ಅಳಿಯಂದ್ರೆ, ಇನ್ನೇನು ಗೌರಿ ಹಬ್ಬ ಬಂದೇ ಬಿಡ್ತಲ್ಲ, ಆ, ಹೆಣ್ಮಕ್ಳಿಗೆ ಸೀರೆ ಕೊಡ್ಬೇಕಲ್ವಾ, ಅದಕ್ಕೇನೆ ಹಾಗೆ ನೋಡ್ದಂಗೂ ಆಗುತ್ತೆ ಅಂತ ಬಂದ್ವಿ. ನಮ್ಮ ರಮ್ಮಿಂಗೆ ನೀಲಿ ಬಣ್ಣ ಅಂದರೆ ತುಂಬ ಇಷ್ಟ. ಅವಳು ಏನೇ ಬಟ್ಟೆ ತಗೋತಾ ಇದ್ರು ಬರೀ ನೀಲಿ ಬಣ್ಣದೇ ತಗೋತಿದ್ಲು. ಅದಕ್ಕೆ ಅವಳಿಗೋಸ್ಕರ ನೀಲಿ ಬಣ್ಣ ಸೀರೆನೇ ತಗೊಂಡಿದ್ದೀನಿ. ನಮ್ಮ ದೊಡ್ಡ ಮಗಳು ಮನೆಗೆ ಕೂಡ ಹೋಗ್ಬಿಟ್ಟು ಬಂದ್ವಿ. ಆ, ಇನ್ನೊಂದು ಖುಷಿ ವಿಚಾರ ಏನಂದರೆ, ನನ್ನ ದೊಡ್ಡ ಮಗಳು ಗರ್ಭಿಣಿ ಆಗಿದ್ದಾಳೆ. <laughs> ನಮಗಂತೂ ತುಂಬ ಸಂತೋಷ ಆಯಿತು. ನಾವು ಇವತ್ತು ಹೋದ್ವಿ, ಅವಳಿಗೂ ಕೂಡ ಇವತ್ತೇ ಗೊತ್ತಾಗಿದ್ದಂತೆ. ನಮಗೆ ಇನ್ನೇನು ಬೇಕು ಹೇಳಿ? ಆ- ಆದಷ್ಟು ಬೇಗ ಆ, ನೀವು ಕೂಡ ನಮಗೆ ಸಿಹಿ ಸುದ್ದಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬಾ ಖುಷಿ ಆಗುತ್ತೆ ಹೆತ್ತವ್ರಿಗೆ.
ಹ್ಞೂ, ನೀವು ಅನ್ಕೊಂಡಷ್ಟು ಸುಲಭ ಅಲ್ಲ ಅತ್ತೆಯವ್ರೆ. ನೀವು ಅನ್ಕೊಂಡಿರೋದು ಸದ್ಯಕ್ಕೆ ಆಗದ್ದು ಡೌಟೆ.
ಟೌಟಾ? ಏನ್ ಅಳಿ ಅಂದ್ರೆ ಏನ್ ಮಾತಾಡ್ತಿದ್ದೀರಾ ನೀವು? ಅ- ಅಲ್ಲ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ?
ಹೌದು ಅತ್ತೆಯವರೇ, ನೀವು ಹೇಳ್ತಿರೋದು ಕನಸು ಅಂತ ಅನ್ಕೋಬಿಡಿ. ಆಗೋದಿಲ್ಲ, ಸಾಧ್ಯನೇ ಇಲ್ಲ ಇದು.
ರೀ ನೋಡ್ರಿ, ಅಳಿ ಅಂದ್ರೆ ಏನ್ ಮಾತಾಡ್ತಿದ್ದಾರೆ ಅಂತ ನೋಡಿ.
ಅಲ್ಲ ಅಳಿ ಅಂದರೆ ಏನು ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ, ಸಾಧ್ಯ ಇಲ್ಲ ಅಂತ ಅಂದರೆ? ಅಲ್ಲ, ಮದುವೆ ಮಾಡ್ಕೊಂಡ್ಮೇಲೆ ವಂಶ ಉದ್ಧಾರ ಆಗ್ಬೇಕಲ್ವಾ? ನೀವು ನೋಡಿದ್ರೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಯಾಕೆ ಏನಾಯ್ತು? ಮಾವವ್ರೆ, ಪ್ರತಿಯೊಂದು ಹೆಣ್ಣಿಗೂ ಕೂಡ ಮದುವೆ ಆದಮೇಲೆ ತಾಯಿ ಆಗಬೇಕು ಅಂತ ಯಾರಿಗೆ ಆಸೆ ಇರಲ್ಲ ಹೇಳಿ? ಅವಳ ಕನಸಾಗಿರುತ್ತದು. ಆದರೆ ನಿಮ್ಮ ಮಗಳಿಗೆ ಆ ಕನಸೇ ಇಲ್ಲ. ನಾನು ಈ ವಿಚಾರನ ನಿಮ್ಮ ಹತ್ರ ಹೇಳಬೇಕು ಹೇಳಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಹೇಳೋ ಬೇಡವೋ ಅಂತ ಸುಮ್ಮನಾಗ್ತಿದ್ದೆ. ಆದರೆ ಆಹಾ, ಇಲ್ಲ, ನಮ್ಮನೇಲೂ ಕೂಡ ನಮ್ಮ ಅಪ್ಪ ಅಮ್ಮಗೂ ಕೂಡ ಮೊಮ್ಮಕ್ಕಳನ್ನ ನೋಡಬೇಕು, ನಮ್ಮನೇಲಿ ಮಕ್ಕಳುಗಳು ಓಡಾಡಬೇಕು ಅಂತ ಅವರು ಏನೇನೋ ಆಸೆ ಇಟ್ಕೊಂಡೇನೆ ಮದುವೆ ಮಾಡಿರ್ತಾರೆ ಮಕ್ಕಳಿಗೆ. ಆದರೆ ಅವ್ರ ಆಸೆ ಎಲ್ಲ ನಿರಾಸೆ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮಗಳು ನಿಮ್ಮ ಮಗಳು ಮನಸ್ಸಲ್ಲಿ ಏನೋ ಇದೆ, ಖಂಡಿತ ಖಂಡಿತವಾಗ್ಲೂ ಏನೋ ಇದೆ. ಅವಳಿಗೆ ನನಗನ್ಸಿರೋ ಪ್ರಕಾರ ಈ ಮದುವೆನೇ ಇಷ್ಟ ಇರಲಿಲ್ಲ ಅನ್ಸುತ್ತೆ. ನೀವು ಸುಮ್ಮನೆ ವಿನಾಕಾರಣ ನಿಮ್ಮ ಮಗಳಿಗೆ ಬಲವಂತ ಮಾಡಿ ಮದುವೆ ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ. ನಿಜ ಹೇಳಿ ಅತ್ತೆ ಮಾವರೇ, ಇದು ನಿಜ ತಾನೇ?
ಅ- ಅ- ಅಯ್ಯೋ ಅಳಿ ಅಂದ್ರೆ ಇಲ್ಲ, ನನ್ನ ಮಗಳು ಇಷ್ಟ ಅಂತ ಹೇಳಿದ್ಮೇಲೆನೆ ನಾವು ಮದುವೆ ಮಾಡಿದ್ದು. ನಿಮಗೆ ಗೊತ್ತಲ್ಲ, ಯಾವುದಾದ್ರೂ ಹುಡುಗಿರೋ ಇಷ್ಟ ಇಲ್ಲ ಅಂದ್ರೂ ಹಸೆಮಣೆ ಮೇಲೆ ಕುತ್ಕೋತಾರ ಹೇಳಿ?
ಹೌದು ಅಳಿ ಅಂದರೆ ಏನೇನೋ ಮಾತಾಡ್ತಿದ್ದೀರಲ್ಲ, ಯಾಕೆ ಏನಾಯ್ತು ಅಂತದ್ದು? ನನ್ನ ಮಗಳೇನಾದರೂ ನೀವಂದ್ರೆ ಇಷ್ಟ ಇಲ್ಲ ಅಂತ ಹೇಳಿದ್ಲಾ? ಬಲವಂತದಿಂದ ಮದುವೆ ಮಾಡಿದ್ರು ಅಂತ ಏನಾದರೂ ಹೇಳಿದ್ಲಾ? ಅವಳು ಬಾಯ್ ಬಿಟ್ಟು ಹೇಳ್ತಾ ಇಲ್ಲ ಮಾವರೇ, ಆದರೆ ಅವಳು ನಡ್ಕೊಳ್ತಿರೋ ರೀತಿ ಇದೆಯಲ್ಲ, ಅದು ಹಾಗೇ ಇದೆ. ನನ್ನ ಕಂಡ್ರೆ ಅವಳಿಗೆ ಸ್ವಲ್ಪನೂ ಆಗೋದಿಲ್ಲ. ಹತ್ರ ಹೋದರೆ ಸಾಕು. ನಿಮ್ಮ ಹತ್ರ ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ನನ್ನ ಜೀವನದ ಪ್ರಶ್ನೆ ಆಗಿರೋದ್ರಿಂದ ನಾನು ನಿಮ್ಮ ಹತ್ರ ಹೇಳಲೇಬೇಕು. ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ರೆ ಖಂಡಿತ ಖಂಡಿತವಾಗ್ಲೂ ತುಂಬಾ ಬೇಜಾರು ಮಾಡ್ಕೋತಾರೆ. ಯಾಕಂದರೆ ಮದುವೆ ಮಾಡ್ಕೋತಿ ಅಂತ ಕೇಳಿದ್ದು ನೀವು. ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಬಂದು ನಿಮ್ಮ ಮಗಳನ್ನ ಮದುವೆ ಮಾಡ್ಕೋತೀನಿ, ನನಗೆ ಮಾಡಿಕೊಡಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ನೀವು ನನ್ನನ್ನು ಮದುವೆ ಮಾಡ್ಕೋತೀಯ ನನ್ನ ಮಗಳನ್ನ ಅಂತ ಕೇಳಿದ್ರಿ, ನಾನು ಕೂಡ ಒಳ್ಳೆ ಮನೆತನ, ಒಳ್ಳೆ ಸಂಸ್ಕಾರ ಕೊಟ್ಟಿರ್ತೀರ, ಇನ್ನೇನು ಬೇಕು? ಒಳ್ಳೆ ಸಂಸ್ಕಾರ ಇರೋಂಥ ಸೊಸೆ ನಮ್ಮ ಮನೆಗೂ ಬಂದರೆ ನಮ್ಮ ನಾವು ಕೂಡ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ಹ್ಞೂ ಅಂದೆ. ಆದರೆ ಮದುವೆ ಆಗಿ ಬಂದಿದ್ದ ದಿನದಿಂದನೇ ನಾನು ನೋಡ್ತಾನೆ ಇದ್ದೀನಿ ಅವಳನ್ನು. ನಮ್ಮ ತಾಯಿಗೆ ಸ್ವಲ್ಪ ಸಹಾಯ ಮಾಡೋದಾಗಲಿ, ಹೊರಗಡೆನೇ ಬರೋದಿಲ್ಲ ಅವಳು, ಏನೂ ಮಾಡೋದಿಲ್ಲ, ಯಾವಾಗಲೂ ರೂಮಲ್ಲೇ ಇರ್ತಾಳೆ. ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಮಾತ್ರನೇ ಹೊರಗಡೆ ಬರೋದು, ಇನ್ಯಾವುದಕ್ಕೂ ಬರ್ತಾ ಇಲ್ಲ ಅವಳು. ಹಾಗೆ ನಾನೇ ಮಾತಾಡ್ಸೋಣ ಅಂತ ಹೋದ್ರೂ ನೋಡಿ, ಇವತ್ತು ನನಗೆ ನನ್ನ ತಂಗಿ ಭಾವ ಮುಂದೆ ಎಂಥ ಅವಮಾನ ಆಯಿತು ಗೊತ್ತಾ? ನನ್ನ ಕೆನ್ನೆಗೆ ಹೊಡೆದೇ ಬಿಟ್ಲವಳು.
ಏನು, ನಮ್ ರಮ್ಯಾ ನಿಮ್ ಕೆನ್ನೆ ಕುಡಿದ್ಲಾ ಅಳಿ ಅಂದ್ರೆ? ಕೆನ್ನೆ ಕುಡಿದ್ಲಾ?
ಏನು ಹೇಳ್ತಿದ್ರ ಅಳಿ ಅಂದರೆ? ನನ್ನ ಮಗಳು ಹೊಡೆದ್ಲಾ? ಹೌದು ಮಾವರೇ, ನೋಡಿ ಹೇಗಾಗಿದೆ ಅಂತ. ಎಷ್ಟು ಜೋರಾಗಿ ಹೊಡೆದ್ಲು. ಅದು ಯಾವ್ದು ಯಾರು ಇಲ್ದಿರೋದುವಾಗ ಹೊಡೆದಿದ್ರೆ ನನಗೆ ಅಷ್ಟು ಅನಿಸ್ತಾ ಇರಲಿಲ್ಲ. ಅವಳು ಹೊಡೆದಾಗ ನನ್ನ ತಂಗಿ ಬಾವ ಕೂಡ ನೋಡ್ಬಿಟ್ರು. ಅದು ಅಲ್ಲದೆ ನನ್ನ ತಂಗಿ ಭಾವನ ಮನೆ ಬಿಟ್ಟು ಹೋಗೋ ಥರ ಮಾಡಿಬಿಟ್ಲು, ಏನೇನೋ ಚುಚ್ಚು ಮಾತುಗಳನ್ನ ಆಡಿ. ನನ್ನ ತಂಗಿನ ನಾವು ಪ್ರೀತಿಯಿಂದ ಮುದ್ದಾಗಿ ಬೆಳೆಸ್ಬಿಟ್ಟಿದ್ದೀವಿ. ಅವಳಿಗೆ ಗಂಡನ ಮನೆಗೆ ಹೋದ್ರೂ ಕೂಡ ತವ್ರ ಮನೆ ಮೇಲೆ ತುಂಬಾ ತುಂಬಾ ಪ್ರೀತಿ ಇದೆ. ಅವಳಿಗೆ ಇಲ್ಲಿಂದ ಹೋಗೋದಕ್ಕೆ ಮನಸ್ಸೇ ಇರಲಿಲ್ಲ. ಆದರೆ ಇವತ್ತು ರಮ್ಯಾ ಮಾಡಿದ ಕೆಲಸದಿಂದ, ಅಂದಿರೋ ಮಾತಿಂದ ನಮ್ಮ ಭಾವ ಅವಳನ್ನ ಕರ್ಕೊಂಡು ಹೊರಟೇ ಬಿಟ್ರು. ಅವಳು ಕೂಡ ನಾನು ಇರ್ತೀನಿ ಅಂತ ಹೇಳಲೇ ಇಲ್ಲ ಗೊತ್ತಾ. ಅದು ಅಲ್ಲದೆ ನಮ್ಮ ಅಪ್ಪ ಅಮ್ಮ ಇಲ್ದಿರೋ ಟೈಮಲ್ಲಿ ಅವ್ರು ಬಂದರೆ ಏನು ಉತ್ತರ ಕೊಡಲಿ ನಾನು? ಇವಾಗ ಹೇಳಿ ಅತ್ತೆಯವರೇ, ಇದ್ರಲ್ಲಿ ನಂದು ಏನಾದ್ರು ತಪ್ಪಿದ್ಯಾ? ನಾನು ಅವಳನ್ನ ಇಷ್ಟಪಟ್ಟೆ ಮದುವೆ ಮಾಡಿಕೊಂಡೆ. ಇವಾಗಲೂ ಕೂಡ ನನಗೆ ಅವಳಂದರೆ ಇಷ್ಟನೇ, ಆದರೆ ಅವಳ ಮನಸ್ಸಲ್ಲಿ ನಾನಿಲ್ಲ. ದಯವಿಟ್ಟು ಇದೆಲ್ಲ ಮುಂದುವರ್ತಾ ಹೋದರೆ ನಮ್ಮ ಸಂಸಾರದಲ್ಲಿ ಹುಳಿ ಹಿಂಡ್ದಂಗೆ ಆಗುತ್ತೆ. ಇನ್ನು ಏನೇನೋ ಸಮಸ್ಯೆಗಳು ಬರಬಹುದು. ಎಷ್ಟು ದಿನ ಅಂತ ನಾವು ನೋಡೋದು? ನೋಡಿ, ನಿಮ್ಮ ಮಗಳ ಹತ್ರ ಒಂದ್ಸರಿ ಮಾತಾಡಿ, ಅವಳಿಗೆ ಇಷ್ಟ ಇದೆಯಾ ಇಲ್ವಾ ಕೇಳಿ. ಅವಳಿಗೇನಾದರೂ ಇಷ್ಟ ಇಲ್ಲ ಅಂತ ಗೊತ್ತಾದರೆ ದಯವಿಟ್ಟು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬಿಡಿ ಅತ್ತೆಯವ್ರೆ.
ಅಯ್ಯೋ ಅಳಿ ಅಂದ್ರೆ, ಯಾಕೆ ಏನೇನೋ ಮಾತಾಡ್ತಿದ್ದೀರಲ್ಲ? ಇಲ್ಲ, ಹಾಗೆಲ್ಲ ಏನೂ ಇರಲ್ಲ ಬಿಡಿ. ಅವಳು ಖಂಡಿತವಾಗ್ಲೂ ನೀವಂದ್ರೆ ಇಷ್ಟ ಇದ್ದೇ ಇರುತ್ತೆ. ಅವಳು ನಾನು ಕರೆದ್ರೂ ಬರಲ್ಲ.
ಹೌದು ಅಳಿ ಅಂದರೆ, ಏನೋ ಸ್ವಲ್ಪ ಬೇಜಾರಿರ್ಬೋದು, ತವ್ರ ಮನೆಯಿಂದ ಗಂಡನ ಮನೆಗೆ ಬಂದಿದ್ದಾಳಲ್ಲ, ಸ್ವಲ್ಪ ಇಲ್ಲಿ ಹೊಂದಿಕೆ ಆಗೋದಕ್ಕೆ ಹೊಂದಾಣಿಕೆ ಆಗೋದಕ್ಕೆ ಕಷ್ಟ ಆಗ್ತಿರ್ಬೋದು. ಅದಕ್ಕೆ ಯಾವುದೋ ಕೋಪನ ಯಾವುದ್ರ ಮೇಲೆ ತೋರಿಸ್ಕೊತಿದ್ದಾಳೆ ಅವಳು. ನಮ್ಮ ಮಗಳು ನಮಗೆ ಗೊತ್ತಿಲ್ವಾ? ಆ ಥರ ಎಲ್ಲ ಏನೂ ಇರಲ್ಲ ಬಿಡಿ. ನಾನು ಮಾತಾಡ್ತೀನಿ ಅವಳ ಹತ್ರ, ಬುದ್ಧಿ ಹೇಳ್ತೀನಿ ನಾನು. ಏನೋ ಮಾವಾದರೆ ನನಗಂತೂ ಗೊತ್ತಿಲ್ಲ, ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ನಾನು ಕೂಡ ಅವಳಿಗೆ ನಮ್ಮ ಮನೆಗೆ ಹೊಂದಾಣಿಕೆ ಆಗಲಿ ಅಂತಲೇ ನಾನು ಅವಳಿಗೆ ತುಂಬಾ ಸಪೋರ್ಟ್ ಮಾಡ್ತೀನಿ. ಮತ್ತು ನಾನೇ ಅವಳನ್ನ ಪ್ರೀತಿಯಿಂದ ನೋಡ್ಕೊಳ್ಳೋಕ್ಕೆ ಅಂತ ಹತ್ತಿರ ಹೋದಾಗೆಲ್ಲ ನನ್ನ ಮೈ ಮೇಲೆ ಬೀಳ್ತಾಳೆ. ದೂರ ಇರೋ ನೀನು, ಹಾಗೆ ಹೀಗೆ ಯೋ ಏಕವಚನದಲ್ಲೆಲ್ಲ ಮಾತಾಡ್ತಾಳೆ. ಗಂಡ ಅನ್ನೋ ಮರ್ಯಾದೆನೇ ಇಲ್ಲ ಅವಳಿಗೆ. ನಾನೇ ಪ್ರೀತಿ ಮಾಡೋಕ್ಕೆ ಹೋದ್ರೂ ನನ್ನನ್ನು ದೂರ ತಳ್ತಾ ಇದ್ದಾಳೆ. ತುಂಬ ಸತಿ ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ ಕೂಡ ಹೇಳ್ತಾಳೆ. ಅದು ಯಾಕೆ ಆ ರೀತಿ ಹೇಳ್ತಾ ಇದ್ದಾಳೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳಿ. ನನ್ನ ಕೈಲಂತೂ ಅವಳ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ಒಂದು ವೇಳೆ ಅವಳಿಗೇನಾದರೂ ನನ್ನ ಕಂಡ್ರೆ ಇಷ್ಟ ಇಲ್ಲ, ನನ್ನ ಜೊತೆ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಏನಾದರೂ ಅಂದರೆ ನಂದು ಏನಿಲ್ಲ, ನೀವು ಕರ್ಕೊಂಡು ಹೋಗ್ಬಿಡಿ. ನನ್ನ ಜೀವನ ಹೇಗೋ ಆಗುತ್ತೆ. ಅವಳಿಗೆ ಯಾರು ಇಷ್ಟಪಡ್ತಾರೋ ಅವ್ರ ಜೊತೆನೇ ಮದುವೆ ಮಾಡಿ.